ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ನಮ್ಮ ಪ್ರಣತಿ ಇಬ್ಬರು ಬೆಳಗ್ಗೆನೆ ತೋಟದ ಹತ್ರ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಮಾವಿನಕಾಯಿ ಕುಯ್ಯೋದಕ್ಕೆ ಅಂತ ಹೋಗಿದ್ದಾರೆ ನಮ್ಮ ಮನೇಲೆಲ್ಲರೂ. ಹಾಗೆ ನಾವು ಅಲ್ಲಿ ಹೋಗ್ಬಿಟ್ಟು ಮೇಕೆಗಳಿಗೆಲ್ಲ ಸ್ವಲ್ಪ ಮೇವು ತಗೊಂಡು ಬರಬೇಕಿತ್ತು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ. ಹೇಗಿರುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಹೋಗ್ತಾ ಇದ್ದೀವಿ. ನಿನ್ನೆ ಎಲ್ಲ ಮಳೆ ಬಂದು ರೋಡ್ ಬೇರೆ ತುಂಬ ಕೆಸರಾಗ್ಬಿಟ್ಟಿದೆ. ಅದು ಹೋಗ್ತಾ ಇದ್ದೀವಿ, ನೋಡೋಣ ಬನ್ನಿ ಅಲ್ಲೆಲ್ಲ ಹೇಗಿರುತ್ತೆ ನಮ್ಮ ತೋಟ ಎಲ್ಲ ನಿಮಗೆ ತೋರಿಸ್ತೀನಿ.
ಇದು ನಮ್ಮ ತೋಟಕ್ಕೆ ಹೋಗೋ ದಾರಿ. ಇಲ್ಲಿ ನೋಡಿ, ನಮ್ಮ ತೋಟಕ್ಕೆ ಹೋಗೋ ದಾರಿನಲ್ಲಿ ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ ನೇಚರು. ಇಲ್ಲಿ ಸ್ವಲ್ಪ ಇನ್ನೂ ಮಾವಿನ ಗಿಡಗಳನ್ನೆಲ್ಲ ಉಳಿಸ್ಕೊಂಡಿದ್ದಾರೆ. ಎಲ್ಲರೂ ಜಾಸ್ತಿ ಅಡಿಕೆ ಸಸಿಯನ್ನೇ ಇಟ್ಟಿರೋದ್ರಿಂದ ಈ ಥರ ಮಾವಿನ ಸಸಿಗಳು ಪ್ರತಿಯೊಂದು ಬೇರೆ ಬೇರೆ ಥರ ಗಿಡ ಮರಗಳನ್ನು ನೋಡೋಕೆ ಕಮ್ಮಿ ಆಗಿಬಿಟ್ಟಿದೆ. ಈ ಹುಣಸೆ ಮರ, ಮಾವಿನ ಮರ, ಹಲಸಿನ ಮರ ಇದನ್ನೆಲ್ಲ ಕಡಿದು ಎಲ್ಲರೂ ಅಡಿಕೆ ಗಿಡನೇ ಇಟ್ಟಿದ್ದಾರೆ. ಬಟ್ ಈ ಸೈಡು ಅಂದರೆ ಹೊಸಳ್ಳಿ ಬಿಟ್ಟು ಮುಂದೆ ಶಿವನಹಳ್ಳಿ ರೋಡಿದು. ಈ ರೋಡಲ್ಲಿ ಸ್ವಲ್ಪ ಇನ್ನೂ ಮಾವಿನ ಮರಗಳನ್ನು ಉಳಿಸ್ಕೊಂಡಿದ್ದಾರೆ. ನೇಚರು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಬರೀ ಒಂದೇ ಥರ ಮರಗಳಿದ್ರೂ ಅದು ಅಷ್ಟು ತಂಪು ನೀಡಲ್ಲ. ಈ ರೀತಿ ಎಲ್ಲ ಥರ ಗಿಡ ಮರಗಳು ಇದ್ದರೆ ಆ ಭೂಮಿಯ ಪರಿಸರಕ್ಕೆ ಒಂದು ಸೌಂದರ್ಯ ಹೆಚ್ಚುತ್ತೆ. ಈ ರೀತಿಯಾಗಿ ಆಯಿತು, ಹೋದ್ವಿ, ತೋಟ ಸಿಕ್ತು ನಮ್ಮದು. ಅದಾದಮೇಲೆ ಅಲ್ಲೆಲ್ಲ ಮಾವಿನಕಾಯಿ ಕುಯ್ತಾಯಿದ್ರು. ನಮ್ಮ ಮಾವ ಅವರು ಆಳನ್ನೆಲ್ಲ ಕರ್ಕೊಂಡು ಮಾವಿನಕಾಯಿ ಕುಯ್ಯೋದಕ್ಕೆ ಬಂದಿದ್ದರು. ಆಲ್ರೆಡಿ ಅಲ್ಲೆಲ್ಲ ಮಾವಿನಕಾಯಿ ಕುಯ್ತಾಯಿದ್ರು. ನಾನು ಅಲ್ಲಿ ಹೋಗ್ಬಿಟ್ಟು ಮೇಕೆಗೆಲ್ಲ ಮೇವು ಬೇಕಿತ್ತಲ್ಲ, ಅದಕ್ಕೆ ಜೋಳನ ಕುಯ್ಕೊತಿದ್ವಿ. ಅಲ್ಲಿ ಅಡಿಕೆ ಸಸಿ ಹಾಕಿದ್ದೀವಲ್ಲ, ಅದರೊಳಗಡೆ ಟ್ರೆಂಚಲ್ಲಿ ಜೋಳನ ಹಾಕಿದ್ವಿ. ಅಲ್ಲಿ ಜೋಳನೆಲ್ಲ ಕುಯ್ಕೊತಾ ಇದ್ದೆ. ಇಲ್ಲಿ ಮಾವಿನಕಾಯಿ ಕುಯ್ತಾ ಇದ್ದಾರೆ ನೋಡಿ. ಇದೇ ನಮ್ಮ ತೋಟ. ಇಲ್ಲಿ ಮಾವಿನಕಾಯಿ ಕೀಳೋಕೆ ಬಂದಿರೋರೆಲ್ಲ ಮಾವಿನಕಾಯಿ ಕಿತ್ಕೊಂಡು ಕ್ರೇಟಲ್ಲಿ ಹಾಕ್ಕೊಂಡು ಅದನ್ನೆಲ್ಲ ಗಾಡಿ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ತೊಟ್ಟು ಕಟ್ಟಿಂಗು, ಅಂದರೆ ಕ್ರೇಟಲ್ಲಿ ಪ್ಯಾಕ್ ಮಾಡಬೇಕು. ಒಂದೊಂದಾಗಿ ನೀಟಾಗಿ ಚೆನ್ನಾಗಿ ಬಂದಿರೋ ಅಂಥ ಬಲ್ತಿರೋ ಅಂಥ ಮಾವಿನಕಾಯಿನ, ಬಣ್ಣ ಎಲ್ಲ ಚೆನ್ನಾಗಿರೋ ಮಾವಿನಕಾಯಿನ ತೊಟ್ಟು ಕಟ್ ಮಾಡೋದು ಅಂತ ಹೇಳಿ ಮಾಡ್ತಾರೆ. ಆ ರೀತಿಯಾಗಿ ಮಾಡ್ತಾಯಿದ್ರು. ಇದೆಲ್ಲ ಸೆಲೆಕ್ಟೆಡ್ ಐಟಮ್ಸು, ನೋಡಿ ಚೆನ್ನಾಗಿರೋದನ್ನು ಮಾತ್ರ ಇದು ಕಟ್ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಕಟ್ ಮಾಡಿ ಕ್ರೇಟಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಲ್ಲಿಬ್ಬರು ಮತ್ತು ಇಲ್ಲಿಬ್ಬರು ಎಲ್ಲ, ಒಬ್ಬರು ಕೀಳೋದು, ಇನ್ನಿಬ್ಬರು ಎಲ್ಲ ಕ್ರೇಟ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಮಾವಿನಕಾಯಿ ಎಲ್ಲ ಎಷ್ಟೊಂದು ಬಿಟ್ಟಿದೆ, ಚೆನ್ನಾಗಿದೆ. ಬಟ್ ಈ ಸಲ ಸ್ವಲ್ಪ ಬೆಲೆ ಕಮ್ಮಿ ಅಂತ ಹೇಳ್ತಾರೆ, ಮತ್ತು ರೇಟು ಕೂಡ ಕಮ್ಮಿ ಇದೆ. ನೋಡೋಣ ಏನಾಗುತ್ತೆ, ಲಾಭ ಬರುತ್ತೋ ಏನಾಗುತ್ತೆ ಅಂತ ನೋಡೋಣ. ಮತ್ತು ನಾನು ಜೋಳ ಕುಯ್ತಾ ಇದ್ದೆ, ನಮ್ಮ ಆಂಟಿ ಬಂದು ಅವರು ಸಹ ನನಗೆ ಹೆಲ್ಪ್ ಮಾಡಿಕೊಟ್ರು. ಅವರು ಜೋಳ ಕುಯ್ದು ಮತ್ತು ಅದು ಹೊರೆ ಎಲ್ಲ ಕಟ್ಟಿಕೊಟ್ರು. ಜೋಳನೆಲ್ಲ ಹೊರೆ ಕುಯ್ದು ಕಟ್ಟಿ ನನ್ನ ಪ್ರಣತಿ ಕೂಡ ನಿಂತ್ಕೊಂಡು ನೋಡ್ತಾ ಇದ್ಲು ಅವರೆಲ್ಲ ಮಾವಿನಕಾಯಿ ಕುಯ್ಯೋದನ್ನು. ಅವಳಿಗೂ ತಿನ್ನೋದಕ್ಕೆ ತೋತಾಪುರಿ ಮಾವಿನಕಾಯಿ ಬೇಕು ಅಂತ ಹೇಳಿ ನೋಡಿದ್ಲು. ಅಲ್ಲೆಲ್ಲ ಬೇರೆ ಥರ ಮಾವಿನಕಾಯಿನೇ ಇತ್ತು. ಹಾಗಾಗಿ ಅವಳು ಸರಿ ಇನ್ನೊಂದು ದಿವಸ ಬಂದಾಗ ತಗೊಂಡೋಗೋಣ ಬಾ ಅಂತ ಹೇಳಿ ನಾನು ಕರ್ಕೊಂಬಂದೆ. ಮತ್ತು ಅಲ್ಲೇ ಕೆಲಸ ಮಾಡ್ತಿದ್ದೆ ನಮ್ಮ ಹುಡುಗ ಬಂದುಬಿಟ್ಟು ನನಗೆ ಮೇವನ್ನ ಗಾಡಿಗೆ ಇಕ್ಕೊಟ್ಟ. ಅದಾದಮೇಲೆ ನಾನು ಮೇವು ತಗೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು. ನಮ್ಮದೊಂದು ಕೋಳಿ ಮೊಟ್ಟೆ ಇಟ್ಟಿತ್ತು, ಹಾಗಾಗಿ ಅದನ್ನು
ಏನು ಬಂಗಾರಿ, ಯಾಕೆ ಮೊಟ್ಟೆ ನಿಂಗೆ ಒಡಾಕ್ಬಿಡ್ತೀಯಾ?
ನನಗೆ ಹೇಳ್ತಾ ಇದ್ಲು ಬಂದ ತಕ್ಷಣ.
ಏನು ಕಿವಿ ಹತ್ರ ಇಕ್ಕಂತಿದೀಯಾ? ಮೊಟ್ಟೆ ಏನಂತೈತೆ?
ಹಾಗಂತ ಹೇಳ್ಬಿಟ್ಟು ಅವಳು ಆಚೆ ಓಡೋದ್ಲು. ಅದಾದಮೇಲೆ ನನ್ನ ಮೇಕೆಗಳಿಗೆಲ್ಲ ಮೇವು ಕಟ್ಟಬೇಕಿತ್ತು. ಬಂದ್ಬಿಟ್ಟು ಅವಕ್ಕೆಲ್ಲ ಮೇವನ್ನ ಕೊಟ್ಟು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.